ಸರ್ಕಾರಿ ಯೋಗ ಪ್ರಕೃತಿ ಚಿಕಿತ್ಸಾಲಯ, ಸಾರ್ವಜನಿಕ ಶಿಕ್ಷಣಾಲಯ, ಜೆಎಸ್ಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಅರಮನೆ ಆವರಣದಲ್ಲಿ ಬೃಹತ್ ಯೋಗ ಸರಪಳಿ ಯೋಗಾಸನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಯೋಗ ದಸರಾ ಉಪಸಮಿತಿಯ ಉಪ ವಿಶೇಷ ಅಧಿಕಾರಿ ರಮ್ಯಾ ಕೆ, ಯೋಗ ಸಮಿತಿಯ ಕಾರ್ಯಾಧ್ಯಕ್ಷ ಅನಂತರಾಜು, ಜೆಎಸ್ಎಸ್ ಯೋಗ ಸಮಿತಿಯ ಮುಖ್ಯಸ್ಥ ಶ್ರೀಹರಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಯೋಗ ಸರಪಳಿ ಬೃಹತ್ ಯೋಗಾಸನ ಕಾರ್ಯಕ್ರಮದಲ್ಲಿ ತ್ರಿಕೋನಾಸನ, ಪ್ರಸಾರಿತ ಪಾದೋತ್ತಾಸನ, ಪರಿವರ್ತನಾ ತ್ರಿಕೋನಾಸನ, ಪ್ರಾಣಾಯಾಮ ಸೇರಿದಂತೆ ವಿವಿಧ ಯೋಗಾಸನಗಳನ್ನು ಪ್ರದರ್ಶಿಸಲಾಯಿತು.
ಈಗ ನಾನು ಕೌಂಟ್ ಹೇಳ್ತೀನಿ, ಸಹಜವಾಗಿ ಉಸಿರಾಡಿ. On your left shoulder. 4, 6, ಮತ್ತಷ್ಟು ಕೆಳಗೆ, ಹಿಂಡಿ ನೆಲಕ್ಕೆ ತಾಕ್ಬಾರ್ದು. ಆ ಗಮನ ನಿಮ್ಮ ಸೊಂಟದ ಭಾಗದ ಕಡೆ ಇಟ್ಟು ಟುವರ್ಡ್ಸ್ your right side. ಬಲ ಎಡ ಹಸ್ತವನ್ನ ಎಡ ತೊಡೆಗೆ ಒತ್ತಿ ಇಟ್ಕೊಳ್ಳಿ. Breathe. Close your mouth, breathe to your nose. ನೀವು ಮಾಡ್ತಿರುವಂತ ಸ್ಥಿತಿ ಯೋಗಾಸನ. 1, ಬ್ರೀದ್ ಔಟ್. ನಿಮ್ಮ ಬಲಭಾಗ 5, ಬ್ರೀದ್ ಇನ್.
ಇದೊಂದು ಹೊಸ ಎಕ್ಸ್ಪೀರಿಯನ್ಸ್.
ದೂರದರ್ಶನದೊಂದಿಗೆ ಯೋಗಪಟು ಧೃತಿ ರಮೇಶ್ ಅರಮನೆ ಮುಂಭಾಗದಲ್ಲಿ ಯೋಗ ಸರಪಳಿ ವಿಶೇಷ ಯೋಗಾಸನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಖುಷಿ ಕೊಟ್ಟಿದೆ ಎಂದರು.
ಬೆಳಗ್ಗೆ ಬೆಳಗ್ಗೆನೆ ಯೋಗ ಮಾಡಿ ಈ ಥರ ನಾವು ಕಾಲೇಜಿಗೆ ಹೋಗೋದ್ರಿಂದ ನಮಗೂ ಒಂಥರ ಹೊಸ ಅನುಭವ ಚೆನ್ನಾಗಿದೆ ಅನ್ನೋ ಥರ. ಅರಮನೆ ಮುಂದೆ ಮಾಡೋದು ಯಾವಾಗಲೂ ಚೆನ್ನಾಗಿರುತ್ತೆ ಸರ್, ಯಾಕಂದರೆ ಅರಮನೆ ಅಂದ್ರೆ ಒಂದು ಚೆನ್ನಾಗಿರೋ ಫೀಲ್ ಬರುತ್ತೆ. ಅದ್ರ ಮುಂದೆ ನಾವು ಯೋಗ ಮಾಡೋದು ಅಂದರೆ ಇನ್ನೂ ತುಂಬ ಚೆನ್ನಾಗಿ.
ಇನ್ನೋರ್ವ ಯೋಗಪಟು ನಿರಂಜನಮೂರ್ತಿ ಮೈಸೂರು ದಸರಾ ಮಹೋತ್ಸವ ಹಿನ್ನೆಲೆಯಲ್ಲಿ ನೂರಾರು ಜನರು ಒಟ್ಟಿಗೆ ಕೂಡಿ ಸರಪಳಿ ಮೂಲಕ ಯೋಗಾಸನ ಪ್ರದರ್ಶನ ಮಾಡಿದ್ದು ವಿಶೇಷವಾಗಿತ್ತು ಎಂದು ಹೇಳಿದರು.
2000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಈ ಒಂದು ಯೋಗ ಸರಪಣಿಯಲ್ಲಿ ಭಾಗವಹಿಸಿ ಎಲ್ಲ ಕೂಡ ತಮ್ಮ ಪ್ರದರ್ಶನವನ್ನು ನಡೆಸಿಕೊಟ್ಟಿದ್ದಾರೆ. ಈ ಯಾವುದೇ ಒಂದು ವಿಶೇಷವಾದ ಕಾರ್ಯಕ್ರಮ ಅಂದರೆ ಅರಮನೆ ಮುಂಭಾಗ ಮಾಡೋದಂದರೆ ಅದಕ್ಕೊಂದು ವಿಶೇಷ ವೈಶಿಷ್ಟ್ಯತೆ ಇರುತ್ತೆ. ಅದರಂತೆ ಇವತ್ತು ನಡೆಯುವಂಥ ಯೋಗ ಸರಪಣಿ ಕಾರ್ಯಕ್ರಮವನ್ನು ಇಲ್ಲಿ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ.
ನಾವೆಲ್ಲರೂ
ಯೋಗಪಟು ಶಾಂತಾಕೃಷ್ಣ ಪ್ರತಿನಿತ್ಯ ಯೋಗಾಸನ ಮಾಡುವುದು ಒಂದೆಡೆಯಾದರೆ ಅರಮನೆ ಮೈದಾನದಲ್ಲಿ ಯೋಗ ಸರಪಳಿ ಕಾರ್ಯಕ್ರಮದಲ್ಲಿ ಭಾಗಿಯಾದುದು ವಿಶೇಷ ಅನುಭವ ಕಟ್ಟಿಕೊಟ್ಟಿತು ಎಂದು ತಿಳಿಸಿದರು.
ಯೋಗ ಸರಪಳಿಯನ್ನು ಪ್ರತಿ ವರ್ಷವೂ ಕೂಡ ಈ ಯೋಗ ಸರಪಳಿಯನ್ನು ಮಾಡ್ತಾ ಬಂದಿದ್ದಾರೆ. ಇದು 44ನೇ ವರ್ಷದ ಇದು ಒಂದು ದೊಡ್ಡ ಸಮಿತಿ. ನಮ್ಮ ಸಮಿತಿ ಒಂದು ಉದ್ದೇಶ ಅಂದರೆ ಎಲ್ಲ ಸ್ವಸ್ಥ ಸಮಾಜ ಮತ್ತು ಸ್ವಸ್ಥ ಆರೋಗ್ಯ ಅಂತ ಒಂದು ಉದ್ದೇಶ ಇದೆ. ಜೊತೆಗೆ ಎಲ್ಲರಿಗೂ ಕೂಡ.